ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ. ರಾಯರ ಮಹಿಮೆಯನ್ನು ಎಷ್ಟು ಹೇಳಿದರೂ ಸಾಲದು, ಎಷ್ಟು ಕೇಳಿದರೂ ಸಾಲದು. ರಾಯರ ಮಹಿಮೆಗಳಲ್ಲಿ ಒಂದು ಅದ್ಭುತವಾದ ಮಹಿಮೆಯನ್ನು ಇವತ್ತು ನಾನು ನಿಮಗೆ ಹೇಳ್ತಾ ಇದ್ದೇನೆ. ಶಿವಮೊಗ್ಗ ಜಿಲ್ಲೆಯ ಸೊರಬ ತಾಲೂಕಿನಲ್ಲಿ ಒಂದು ಬಡ ಕುಟುಂಬವಿತ್ತು. ಆ ಕುಟುಂಬದಲ್ಲಿ ಗಂಡ, ಹೆಂಡತಿ ಮತ್ತು ಅವರಿಗೆ ಅನೇಕ ಮಕ್ಕಳಿದ್ದರು. ಅವರು ಒಂದು ಸಣ್ಣ ವ್ಯಾಪಾರವನ್ನು ಮಾಡುತ್ತಿದ್ದರು. ಅವರಿಗೆ ಯಾವುದೇ ಕೊರತೆ ಇಲ್ಲದಿದ್ದರೂ ಮಕ್ಕಳ ಮದುವೆಯ ಚಿಂತೆ ಕಾಡುತ್ತಿತ್ತು. ಎಷ್ಟೇ ಹುಡುಕಿದರೂ ತನ್ನ ಹೆಣ್ಣು ಮಕ್ಕಳಿಗೆ ಮದುವೆಯ ಯೋಗನೇ ಕೂಡಿ ಬರುತ್ತಿರಲಿಲ್ಲ. ಹೀಗಿರುವಾಗ ಮಕ್ಕಳ ಮದುವೆ ಆಗಬೇಕೆಂದು ಆಗ ಅನೇಕ ಉಪವಾಸ ನೇಮ ವ್ರತಗಳನ್ನು ಮಾಡುತ್ತಿದ್ದರು. ಒಂದು ದಿವಸ ಅವರ ಸಂಬಂಧಿಕರು, ನೀನು ಶ್ರಾವಣ ಮಾಸದಲ್ಲಿ ಪ್ರತಿ ಗುರುವಾರ ಶ್ರೀ ರಾಘವೇಂದ್ರ ಸ್ವಾಮಿಗಳನ್ನು ಪೂಜಿಸು, ಆ ದಿವಸ ರಾತ್ರಿ ಉಪವಾಸದಿಂದಿರು ಎಂಬುದಾಗಿ ಉಪದೇಶ ಮಾಡಿದರು. ರಾಘವೇಂದ್ರ ಸ್ವಾಮಿಗಳ ಮಹಿಮೆಯನ್ನು ಅವಳು ಈಗಾಗಲೇ ತುಂಬ ಕೇಳಿದ್ದಳು. ಅವಳು ಅವರ ಮಾತಿನಂತೆಯೇ ರಾಘವೇಂದ್ರ ಸ್ವಾಮಿಗಳ ಫೋಟೋವೊಂದನ್ನು ಮನೆಗೆ ತಂದು ಪೂಜೆ ಮಾಡಿ ಶ್ರಾವಣ ಮಾಸದಲ್ಲಿ ಪ್ರತಿ ಗುರುವಾರ ಪೂಜೆಯನ್ನು ಮಾಡಿ ಉಪವಾಸ ಮಾಡಿದಳು. ಶ್ರಾವಣ ತಿಂಗಳು ಕಳೆದ ಕೆಲವು ದಿನಗಳಾದ ಮೇಲೆ ಅವಳಿಗೆ ಕೆಲವೊಂದು ಶುಭ ಕನಸು ಬಿದ್ದವು. ಆ ಕನಸಿನಲ್ಲಿ ಗುರು ರಾಘವೇಂದ್ರರು ತೋರಿಕೊಂಡರು, ಇನ್ನು ಕೆಲವೇ ದಿವಸಗಳಲ್ಲಿ ನಿನ್ನ ಮಗಳಿಗೆ ಸಂಬಂಧ ಬರುತ್ತದೆ, ಮದುವೆ ಮಾಡಿಸಿರಿ ಎಂದು ಹೇಳಿದಂತೆ ಅವಳಿಗೆ ಕನಸು ಬಿದ್ದಿತು. ಬೆಳಗ್ಗೆ ಎದ್ದ ತಕ್ಷಣ ಸಂತೋಷದಿಂದ ಆ ಕನಸಿನ ವಿಚಾರವನ್ನು ತನ್ನ ಗಂಡ ಮತ್ತು ಮಕ್ಕಳಿಗೆ ತಿಳಿಸಿದರು. ಹಾಗೆ ಎಲ್ಲರೂ ಸಂತೋಷಪಟ್ಟರು. ಶ್ರೀ ಗುರು ರಾಘವೇಂದ್ರರು ಕನಸಿನಲ್ಲಿ ಬಂದು ಹೇಳಿದಂತೆಯೇ 8 ದಿವಸ ಕಳೆದ ನಂತರ ಅವರಿರುವ ಜಾಗದಲ್ಲೇ ಸುಮಾರು 30 ಕಿಲೋಮೀಟರ್ ದೂರ ಇರುವ ಒಂದು ಊರಿನಿಂದ ಅವರ ಹೆಣ್ಣು ಮಗಳಿಗೆ ಒಂದು ಸಂಬಂಧ ಬಂತು. ಸಂಬಂಧ ಬಂದ ವಿಚಾರ ಕೇಳಿ ಮೊದಲೇ ಮಗಳಿಗೆ ಮದುವೆ ಮಾಡಿಸಬೇಕೆಂದು ಇವರು ತುಂಬ ಚಿಂತೆಯಲ್ಲಿದ್ದರು. ಹೀಗಾಗಿ ಸಂಬಂಧ ಬಂದ ವಿಚಾರ ಕೇಳಿ ಇವರಿಗೆ ತುಂಬ ಸಂತೋಷವಾಯಿತು. ಎಲ್ಲ ಮಾತುಕತೆಗಳು ಆಡಿದರು, ಎಲ್ಲ ಮಾತುಗಳನ್ನು ಒಪ್ಪಿಕೊಂಡರು. ಜಾತಕ ಕೂಡ ಕೂಡಿ ಬಂದಿತು. ದೇವರಲ್ಲಿ ಪ್ರಸಾದ ಕೇಳಿದಾಗ ಪ್ರಸಾದವೂ ಆಯಿತು. ಅದರಂತೆ ಕೆಲವು ದಿವಸಗಳಲ್ಲಿ ಮದುವೆಯನ್ನು ನಿಶ್ಚಯಿಸಿ ಮಾಂಗಲ್ಯ ಭಾಗ್ಯವು ಎಂಬಂತೆ ಶುಭ ಮುಹೂರ್ತದಲ್ಲಿ ಮದುವೆಯನ್ನು ಮಾಡಿದರು. ತಂದೆ ತಾಯಿಗಳು ಇದು ಶ್ರೀ ಗುರು ರಾಘವೇಂದ್ರರ ಕರುಣೆ ಎಂಬುದಾಗಿ ತಿಳಿದುಕೊಂಡರು. ಇನ್ನು ಅವರ ಹೆಣ್ಣು ಮಗಳು ಮಾವನ ಮನೆಗೆ ಕಾಲಿಟ್ಟಳು. ಮಾವನ ಮನೆಯ ವಾತಾವರಣವು ಅಷ್ಟೊಂದು ಚೆನ್ನಾಗಿರಲಿಲ್ಲ ಮತ್ತು ಅಲ್ಲಿ ಕೆಲವು ದುಷ್ಟ ಶಕ್ತಿಗಳಿದ್ದವು.
ಅನೇಕ ಕೀಳು ಶಕ್ತಿಗಳು ಅಲ್ಲಲ್ಲಿ ವಾಸವಾಗಿದ್ದವು. ಮಾವನ ಮನೆಯಲ್ಲಿ ಹೊಲ, ತೋಟ, ಗದ್ದೆಗಳಿದ್ದವು. ಆ ಗದ್ದೆಯಲ್ಲಿ ಇವಳು ಎಲ್ಲರಂತೆ ತಾನೂ ಕೂಡ ಕೆಲಸ ಮಾಡಬೇಕೆಂದು ಗದ್ದೆಗೆ ಹೋಗುತ್ತಿದ್ದಳು. ಒಂದು ದಿವಸ ಸುಮಾರು 6 ಗಂಟೆ ಹೊತ್ತಿಗೆ ಗದ್ದೆಯಿಂದ ಮನೆಗೆ ಬರುವಾಗ ಒಂದು ಕಪ್ಪಗಿನ ಆಕೃತಿ ಅವಳ ಕಣ್ಣಿಗೆ ಬಿದ್ದಿತು. ಅವಳು ಅದನ್ನು ನೋಡಿ ಭಯಪಟ್ಟು ಹೆದರಿ ಚೀರಿಕೊಂಡು ಗದ್ದೆಯ ಏರಿಯ ಮೇಲೆಯೇ ಬಿದ್ದಳು. ಅವಳೊಂದಿಗೆ ಇರುವ ಗಂಡನು ಅವಳ ತಲೆಗೆ ನೀರು ಚಿಮುಕಿಸಿದನು. 2 ಗಂಟೆಗಳ ಆದ ನಂತರ ಅವಳಿಗೆ ಎಚ್ಚರವಾಯಿತು. ಗಂಡ ಹೆದರಿ ನಡುಗಿದ. ಮನೆಗೆ ಹೆಂಡತಿಯನ್ನು ಕರೆದುಕೊಂಡು ಬಂದು ನಡೆದಿದ್ದನ್ನು ಅವಳಿಂದ ಕೇಳಿ ತಿಳಿದುಕೊಂಡ. ಆ ಘಟನೆ ನಡೆದಿದ್ದರಿಂದ ಅವಳಿಗೆ ಒಂದು ವಿಧವಾಗಿ ಆವೇಶವಂದಂತಾಗಿ ದಿನಾಲು ಕೆಟ್ಟ ಆಕೃತಿಯುಳ್ಳ ಆ ಕ್ರೂರ ಪಿಶಾಚಿಯು ಮೈಮೇಲೆ ಬರುತ್ತಿತ್ತು. ಆ ಪಿಶಾಚಿ ಮೈಮೇಲೆ ಬಂದ ಕೂಡಲೇ ಈಕೆ ವಿಕಾರವಾಗಿ ಮೈಯನ್ನು ನಡುಗಿಸುತ್ತಾ ಕೂಗುತ್ತಿದ್ದಳು. ಮತ್ತು ಮೈ ಮೇಲೆ ಬಂದಿರುವ ಆ ಶಕ್ತಿಯು, ನಾನು ಈಕೆಯನ್ನು ಬಿಡುವುದಿಲ್ಲ, ನಿನ್ನ ಹೆಂಡತಿಯನ್ನು ಕರೆದುಕೊಂಡು ಹೋಗುತ್ತೇನೆ, ಅವಳನ್ನು ಬಲಿ ತೆಗೆದುಕೊಳ್ಳುತ್ತೇನೆ ಎಂದು ಹೇಳಿ ಗಂಡನನ್ನು ಹೆದರಿಸುತ್ತಿತ್ತು. ಅವಳ ಆ ಆರ್ಭಟದಿಂದ ಮನೆಯ ಪ್ರತಿಯೊಬ್ಬರೂ ಹೆದರಿ ನಡುಗುತ್ತಿದ್ದರು. ಈ ಘಟನೆ ಕೇಳಿದ ಕೂಡಲೇ ಹೆಂಡತಿಯ ತವರು ಮನೆಯವರು ಓಡಿ ಬಂದರು. ಮಗಳ ಪರಿಸ್ಥಿತಿಯನ್ನು ನೋಡಿ ಕಣ್ಣೀರು ಹಾಕಿದರು. ಎಲ್ಲರೂ, ನೀನು ಈ ಹುಡುಗಿಯನ್ನು ಮದುವೆ ಆಗಲೇಬಾರದಿತ್ತು, ನೋಡು ಈಗ ನಿನಗೆ ಎಷ್ಟು ನಾಚಿಕೆಗೇಡು ಎಂಬುದಾಗಿ ಮಿತ್ರರು ಅವಳ ಗಂಡನನ್ನು ಟೀಕಿಸುತ್ತಿದ್ದರು. ಅವಳ ಪದ್ಧತಿ ಸುಧಾರಿಸಬೇಕೆಂದು ಕೂಡಲೇ ಮಾವನವರು ಹತ್ತಿರದಲ್ಲಿಯೇ ಇರುವ ರಾಮ ಜ್ಯೋತಿಷಿಗಳ ಬಳಿ ಹೋಗಿ ತಮ್ಮ ದುಃಖ ಹೇಳಿಕೊಂಡು ಅತ್ತು ಬಿಟ್ಟರು. ಆಗ ಆ ಜ್ಯೋತಿಷಿಗಳು, ಹೆದರಬೇಡಿ, ಅವಳು ನೀರಿನಲ್ಲಿ ಹೆದರಿದ್ದಾಳೆ, ಅವಳ ಶರೀರದಲ್ಲಿ ಪಿಶಾಚಿ ಒಂದು ಸೇರಿಕೊಂಡು ಬಾಧಿಸುತ್ತಿದೆ, ನಾನೊಂದು ಯಂತ್ರ ಮಾಡಿಕೊಡುತ್ತೇನೆ, ಅದನ್ನು ಅವಳ ಕೊರಳಿಗೆ ಕಟ್ಟಿರಿ, ಗುಣವಾಗುತ್ತದೆ ಎಂಬುದಾಗಿ ಹೇಳಿ ಯಂತ್ರವನ್ನು ಮಂತ್ರಿಸಿ ಮಾಡಿಕೊಟ್ಟರು. ಜ್ಯೋತಿಷಿಯು ಮಂತ್ರಿಸಿಕೊಟ್ಟ ಯಂತ್ರವನ್ನು ಮಗಳಿಗೆ ಕಟ್ಟಿದರು. ಅದೇ ದಿವಸ ಸುಮಾರು ರಾತ್ರಿ 8 ಗಂಟೆಗೆ ಮತ್ತೆ ಪಿಶಾಚಿಯು ಮೈ ಮೇಲೆ ಬಂತು. ಅವಳು ಆ ಸಮಯದಲ್ಲಿ ವಿಕಾರವಾಗಿ ಕೂಗುತ್ತಾ ಕೂಡಲೇ ಯಂತ್ರವನ್ನು ಕಿತ್ತು ಬಿಸಾಕಿ ಬಿಟ್ಟಳು. ಮತ್ತೆ ನಾನು ಈಕೆಯನ್ನು ಬಿಡುವುದಿಲ್ಲ, ತೆಗೆದುಕೊಂಡು ಹೋಗುತ್ತೇನೆ, ನಿಮ್ಮಲ್ಲಿ ಯಾರನ್ನೂ ಬಿಡುವುದಿಲ್ಲ, ನೀನು ಏನು ಮಾಡಿದರೂ ನನಗೆ ಏನೂ ಆಗಲಾರದು ಎಂಬುದಾಗಿ ಗದರಿಸಿದಳು. ಈ ರೀತಿಯಾಗಿ ಒಂದು ಸಲ ಅವಳು ಪಿಶಾಚಿ ಬಂದು ಬಿಟ್ಟಿತೆಂದರೆ ಪಾಪ ಹೆಂಡತಿಗೆ ತುಂಬ ತೊಂದರೆ ಆಗುತ್ತಿತ್ತು, ಅಶಕ್ತಳಾಗಿ ಬಿಡುತ್ತಿದ್ದಳು. ಎಷ್ಟು ದಿವಸಗಳು ಈ ರೀತಿ ನಡೆಯುತ್ತಿರಲು ಅವಳು ಅಶಕ್ತಳಾಗಿ ಸೊರಗಿ ಕಡ್ಡಿಯಂತಾದಳು. ಈ ಪಿಶಾಚಿಯ ಕಾಟದಿಂದ ತನ್ನ ಮಗಳ ಜೀವನ ಹಾಳಾಯಿತಲ್ಲವೆಂದು ಅವಳ ತಂದೆ ದುಃಖಪಟ್ಟನು. ಹೀಗಿರುವಾಗ ಮಗಳಿಗೆ ಅನೇಕ ಮಾಂತ್ರಿಕರನ್ನು ಕರೆಯಿಸಿ ಉಪಚರಿಸಿದನು. ಆದರೂ ಮಾಂತ್ರಿಕನೇ ಸೋಲಬೇಕಾಯಿತೇ ಹೊರತು ಪಿಶಾಚಿ ಸೋಲಲಿಲ್ಲ.
ಈ ಸುದ್ದಿಯನ್ನು ತಿಳಿದು ಅವರ ಸಂಬಂಧಿಕರೊಬ್ಬಳು ಅವರ ಮನೆಗೆ ಬಂದರು. ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ನೀವು ಮಂತ್ರಾಲಯಕ್ಕೆ ಹೋಗಿ, ಶ್ರೀ ಗುರು ಮಂತ್ರಾಲಯಕ್ಕೆ ಹೋಗಿ ರಾಯರ ಸೇವೆಯನ್ನು ಮಾಡಿ, ಯಾವ ಪಿಶಾಚಿ ಆದರೂ ಕೂಡ ಅವರ ಅನುಗ್ರಹದಿಂದ ಓಡಿ ಹೋಗುತ್ತದೆ ಎಂದು ಹೇಳಿದಳು. ಕಾಲಹರಣ ಮಾಡಬೇಡಿ ಎಂಬುದಾಗಿ ಹೇಳಿ ಮೊದಲು ರಾಘವೇಂದ್ರರಲ್ಲಿ ಭಕ್ತಿ ಇರುವ ಹುಡುಗಿಯ ತಂದೆಯವರು ತನ್ನ ಅಳಿಯನನ್ನು ಕರೆದುಕೊಂಡು ಮಂತ್ರಾಲಯಕ್ಕೆ ಹೊರಟರು. ಪವಿತ್ರವಾಗಿರುವ ತುಂಗಾ ನದಿಯಲ್ಲಿ ಮಿಂದು, ಹೇ ಗುರು ರಾಘವೇಂದ್ರ, ನನ್ನ ಮಗಳಿಗೆ ಪಿಶಾಚಿಯೊಂದು ತುಂಬ ತೊಂದರೆ ಕೊಡುತ್ತಿದೆ. ನಿನ್ನ ಅನುಗ್ರಹದಿಂದ ಅವಳಿಗೆ ಗುಣವಾದರೆ ಅವಳನ್ನು ಇಲ್ಲಿ ಕರೆದು ತಂದು 108 ನಮಸ್ಕಾರವನ್ನು ಹಾಕಿಸುತ್ತೇನೆ ಮತ್ತು ನಿನ್ನ ಬೃಂದಾವನಕ್ಕೆ ಅಭಿಷೇಕವನ್ನು ಮಾಡಿಸುತ್ತೇನೆ ಎಂದು ಹರಕೆ ಕಟ್ಟಿಕೊಂಡರು. ಈ ರೀತಿ ಹರಕೆ ಹೇಳಿಕೊಂಡ ನಂತರ ಅಲ್ಲಿಯೇ ಇರುವ ಪುರೋಹಿತರಲ್ಲಿ ಸೇವೆಗೆಂದು ಹಣ ಕೊಟ್ಟು ಸೇವೆ ಮಾಡಿಸಿ ಆ ದಿವಸ ರಾತ್ರಿ ಅಲ್ಲಿಯೇ ಮಲಗಿಕೊಂಡರು. ಕನಸಿನಲ್ಲಿ ಶ್ರೀ ಗುರು ರಾಘವೇಂದ್ರರು ದರ್ಶನ ಕೊಟ್ಟರು. ಕೈಯಲ್ಲಿ ಕಮಂಡಲವಿತ್ತು. ಹೆದರಬೇಡ, ನನ್ನ ಮೂಲ ಬೃಂದಾವನ ಸ್ಥಳದ ಇಲ್ಲವೇ ನನ್ನ ಬೃಂದಾವನವಿರುವ ಸ್ಥಳದ ಮೃತ್ತಿಕೆಯನ್ನು ನಿನ್ನ ಮಗಳಿಗೆ ನೀರಿನಲ್ಲಿ ಕಲಸಿ ಮೈಗೆ, ಬೆನ್ನಿಗೆ, ಕಾಲಿಗೆ, ತಲೆಗೆ ಸವರು, ಸ್ವಲ್ಪ ಕುಡಿಸು, ಪಿಶಾಚಿ ಮತ್ತೆ ಬರುವುದಿಲ್ಲ, ಬಂದರೆ ಸುಟ್ಟು ಭಸ್ಮವಾಗಿ ಬಿಡುತ್ತದೆ ಎಂದು ಮೃದುವಚನದಿಂದ ನುಡಿದು ಅದೃಶ್ಯರಾದರು. ಗುರು ರಾಘವೇಂದ್ರರನ್ನು ಕನಸಿನಲ್ಲಿ ಕಂಡು ತನ್ನ ಜನ್ಮ ಸಾರ್ಥಕವಾಯಿತೆಂದುಕೊಂಡು ನಡೆದ ವಿಷಯವನ್ನು ಅಳಿಯನಿಗೆ ತಿಳಿಸಿದರು. ಆತನಿಗೂ ಆಶ್ಚರ್ಯ ಸಂತೋಷ ಏಕಕಾಲಕ್ಕಾಯಿತು. ಈ ವಿಷಯವನ್ನು ಅಲ್ಲಿರುವ ಪುರೋಹಿತರಿಗೆ ತಿಳಿಸಿದಾಗ ಅವರು ಮೃತ್ತಿಕೆ ಇರುವ ಒಂದು ಪೊಟ್ಟಣವನ್ನು ತಂದುಕೊಟ್ಟು ರಾಯರು ಹೇಳಿದಂತೆ ಮಾಡಿರಿ, ನಿಮ್ಮ ಮಗಳು ಪಿಶಾಚಿ ಕಾಟದಿಂದ ಪಾರಾಗುತ್ತಾಳೆ ಎಂಬುದಾಗಿ ಹೇಳಿ ಕಳಿಸಿದರು. ರಾಘವೇಂದ್ರ, ಶ್ರೀ ರಾಘವೇಂದ್ರ ಎಂದು ಹೇಳುತ್ತಾ ಅವರು ಊರನ್ನು ತಲುಪಿದರು. ಆದರೆ ಆ ಸಮಯದಲ್ಲೂ ಆ ಪಿಶಾಚಿ ಮಗಳಿಗೆ ಆಹ್ವಾನನೆಯಾಗಿ ತುಂಬ ಜನರು ಅವಳು ಮಾಡುವುದನ್ನು ನೋಡಲು ಸೇರಿದ್ದರು. ತಂದೆ ಬಂದವನೇ ಆ ಮೃತ್ತಿಕೆಯನ್ನು ಗುರು ರಾಘವೇಂದ್ರ ಎನ್ನುತ್ತಾ ನೀರಿನಲ್ಲಿ ಹಾಕಿದನು. ಚೆನ್ನಾಗಿ ಕರಗಿಸಿ ಆ ಪಿಶಾಚಿ ನಾಶ ಮಾಡಪ್ಪ ತಂದೆ ಎಂದು ಹೇಳಿ ಮೊದಲು ಆ ನೀರನ್ನು ತಲೆಗೆ ತಿಕ್ಕಿದನು. ಅನಂತರ ಕ್ರಮವಾಗಿ ಕಾಲಿಗೆ, ಬೆನ್ನಿಗೆ, ಮುಖಕ್ಕೆ, ಕುತ್ತಿಗೆಗೆ, ಕಣ್ಣಿಗೆ ತಿಕ್ಕಿದನು. ಅದನ್ನು ತಿಕ್ಕಿ 5 ನಿಮಿಷ ಮಾತ್ರ ಆಗಿದ್ದು ಕೂಡಲೇ ಅಮ್ಮೋ ಉರಿ ಉರಿ, ನನ್ನನ್ನು ಬಿಟ್ಟು ಬಿಡು, ನಾನು ಹೋಗುತ್ತೇನೆ, ಇನ್ನು ಇಲ್ಲಿ ಬರುವುದಿಲ್ಲ, ಈಕೆಯನ್ನು ಕಾಡುವುದಿಲ್ಲ ಎಂದು ಒಮ್ಮಿಂದಲೇ ಆ ಪಿಶಾಚಿ ಕೂಗತೊಡಗಿತು. ನೆರೆದವರೆಲ್ಲ ಆಶ್ಚರ್ಯವಾದರು. ಅಳಿಯನ ಮುಖದಲ್ಲಿ ಗೆಲುವು ಕಂಡಿತು. ಕೂಡಲೇ ತಂದೆಯು ಅಷ್ಟಕ್ಕೆ ಬಿಡದೆ ರಾಘವೇಂದ್ರ ಎಂದು ಮತ್ತೊಮ್ಮೆ ಹೇಳಿ ಆ ನೀರನ್ನು ತೆಗೆದುಕೊಂಡು ತನ್ನ ಮಗಳ ಬಾಯಿಗೆ ಹಾಕಿದರು. ಆಗ ಆ ಪಿಶಾಚಿಯು, ಅಯ್ಯೋ ಸಹಿಸಲಾರೆ ಈ ನೋವನ್ನು, ನಾನು ಸುಟ್ಟು ಭಸ್ಮವಾಗುತ್ತಿದ್ದೇನೆ, ಇದೋ ಹೊರಟೆ ಎಂದು ನಾಯಿಯಂತೆ ನಡೆದು ಹೊರಟು ಹೋಯಿತಂತೆ.
ಅದೇ ಅವಳಿಗೆ ಕೊನೆಯ ಸಲ. ಅನಂತರ ಅವಳಿಗೆ ಮತ್ತೆ ಯಾವ ಪಿಶಾಚಿಯೂ ತೋರಿಕೊಳ್ಳಲಿಲ್ಲ. ಅವಳು ಈಗ ಚೆನ್ನಾಗಿದ್ದಾಳೆ, ಸುಖವಾಗಿದ್ದಾಳೆ. ಅವಳ ಆರೋಗ್ಯ ಸುಧಾರಿಸುತ್ತಾ ಇದೆ. ರಾಘವೇಂದ್ರರ ಕರುಣೆ ಆಯಿತೆಂದರೆ ಶಾಂತಿ ಸಿಗಲು ತಡವೇ? ಶಾಂತಿ ಸಿಗಲು ಅವರ ಸೇವೆ ಒಂದೇ ಸಾಕು. ಈ ರೀತಿ ಅವರ ಅನುಗ್ರಹದಿಂದ ಸಾವಿರಾರು ಮಂದಿಗೆ ಅಂಟಿಕೊಂಡಿರುವ ಪಿಶಾಚಿ ಕಾಟ ದೂರವಾಗಿದೆ. ರಾಯರು ನಾನಾ ವಿಧವಾಗಿ ಭಕ್ತರನ್ನು ಕಾಪಾಡುತ್ತಾ ವೃಂದಾವನದಲ್ಲಿ ಪ್ರತ್ಯಕ್ಷವಾಗಿದ್ದಾರೆ. ಈಗಲೂ ರಾಯರು ಅನೇಕರ ಕಾಯಿಲೆಗಳನ್ನು ಅವರು ಮಾಡುತ್ತಿರುವ ಸೇವೆಗೆ ಮೆಚ್ಚಿ ಅವರ ಮೇಲೆ ಕರುಣೆ ತೋರಿ ಗುಣಪಡಿಸಿದ್ದಾರೆ. ಈಗ ಈ ಕುಟುಂಬದವರು ಪ್ರತಿ ವರ್ಷಕ್ಕೆ ಒಂದು ಸಲವಾದರೂ ಮಂತ್ರಾಲಯಕ್ಕೆ ಹೋಗಿ ಸೇವೆ ಮಾಡುತ್ತಿದ್ದಾರೆ. ಪ್ರತಿ ಗುರುವಾರ ಉಪವಾಸ ಮಾಡುತ್ತಿದ್ದಾರೆ. ಈ ರೀತಿ ರಾಯರ ಅನುಗ್ರಹದಿಂದ ಕೇವಲ ಅವರ ಬೃಂದಾವನದ ಮೃತ್ತಿಕೆಯಿಂದಲೇ ಸಂಪೂರ್ಣ ಪಿಶಾಚಿ ಕಾಟದಿಂದ ಮುಕ್ತ ಹೊಂದಿರುವ ಈ ಘಟನೆ 2 ವರ್ಷಗಳ ಹಿಂದೆ ನಡೆದಿದೆ. ರಾಯರ ಅನುಗ್ರಹವಿದ್ದರೆ ಎಲ್ಲವೂ ಸಾಧ್ಯವಾಗುವುದು. ನಮ್ಮ ಕಷ್ಟಗಳ ಪರಿಹಾರಕ್ಕೆ ರಾಯರು ಸದಾ ನಮ್ಮ ಜೊತೆಯಲ್ಲೇ ಇರುತ್ತಾರೆ. ಓಂ ಶ್ರೀ ಗುರು ರಾಘವೇಂದ್ರಾಯ ನಮಃ.